ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ, ನಾವು ಯಾರಿಗೆ ಎಷ್ಟೇ ಸಹಾಯ ಮಾಡಿದರೂ ಕೂಡ ಅವರು ಹಿಂದಿರುಗಿ ನಮಗೆ ಅವಮಾನ ಮಾಡ್ತಾರೆ, ನಮಗೆ ಹೀಯಾಳಿಸ್ತಾರೆ, ನೀನೇನು ಮಹಾ ಗನಂದಾರಿ ಕೆಲಸ ಮಾಡಿದೀಯಾ, ಈ ರೀತಿಯೆಲ್ಲ ದೊಡ್ಡ ದೊಡ್ಡ ಸಹಾಯ ಮಾಡಿದರೂ ಕೂಡ ನಾವು ಬೈಸ್ಕೊಳ್ಬೇಕಾಗತ್ತೆ, ಅವರಿಂದ ಅವಮಾನಿಸ್ಕೊಳ್ಬೇಕಾಗತ್ತೆ, ಮನಸ್ಸಿಗೆ ಬಹಳ ದುಃಖ ಆಗುತ್ತೆ. ಇದನ್ನು ತಡೆಗಟ್ಟೋದು ಹೇಗೆ, ಅವ್ರಿಗೆ ಅರ್ಥ ಮಾಡಿಸೋದು ಹೇಗೆ ಅಂತ. ಸ್ನೇಹಿತರೆ, ಇದು ಮನುಷ್ಯನ ಸಹಜ ಗುಣ, ಇದರಲ್ಲಿ ಏನು ವಿಶೇಷತೆ ಇಲ್ಲ. ಖಂಡಿತವಾಗಲೂ ಮನುಷ್ಯನ ಸಹಜ ಗುಣ. ನೀವು ಯಾರಿಗೆ ಎಂಥ ದೊಡ್ಡ ಸಹಾಯ ಮಾಡಿದರೂ ಕೂಡ ಆ ಕ್ಷಣದಲ್ಲಿ ಮಾತ್ರ ಅವ್ರಿಗೆ ಅಯ್ಯೋ ಇದು ಬೃಹದಾಕಾರವಾಗಿರುವಂಥದ್ದು, ಬ್ರಹ್ಮಾಂಡದಷ್ಟು ಸಹಾಯ ಮಾಡಿದ್ದಾರೆ ಅಂತ ಆ ಕ್ಷಣಕ್ಕೆ ಮಾತ್ರ ಅನ್ವಯಿಸುತ್ತೆ. ಆ ಕ್ಷಣಗಳು ಕಳೀತಾ ಕಳೀತಾ ಕಳೀತಾಗಳ ಯಾವಾಗ ನಿಮಿಷ ಆಯಿತು, ಇಲ್ಲಿ ಅವನಿಗೆ ಮರು ಸ್ಟಾರ್ಟ್ ಆಗುತ್ತೆ. ನಿಮಿಷಗಳು ಕಳೀತಿದ್ದಂಗೆ ಗಂಟೆಗಳಾದವು, ಅವನು ಸಂಪೂರ್ಣವಾಗಿ ಮರ್ತೇ ಹೋಗ್ತಾನೆ. ಗಂಟೆಗಳು ಕಳೀತಿದ್ದಂಗೆ ದಿನಗಳಾದವು, ಅವನು ಎಲ್ಲೋ ದೂರಕ್ಕೆ ಹೋಗ್ಬಿಟ್ಟಿರ್ತಾನೆ. ಅವನಿಗೆ ತಾತ್ಕಾಲಿಕ ಪ್ರಸ್ತುತ ಪರಿಸ್ಥಿತಿಗಳು ಹೆಚ್ಚಾಗಿರ್ತವೆ, ನೀವು ಮಾಡಿರೋ ಸಹಾಯಗಳೆಲ್ಲವೂ ಗೌಣವಾಗ್ಬಿಡ್ತವೆ, ಅಂದರೆ ಮಾಯ ಆಗ್ಬಿಟ್ಟಿರ್ತವೆ. ಯಾವಾಗಲೋ ಚಿಕ್ಕ ವಯಸ್ಸಲ್ಲಿ ಬಿದ್ದಿದ್ದ ಕನಸು ಈಗ ನಿಮಗೆ ನೆನಪೇ ಇರೋದಿಲ್ಲ. ಹೇಗೆ ನೆನಪಿರುತ್ತೆ? ಅದಕ್ಕಿಂತ ದೊಡ್ಡ ದೊಡ್ಡ ಕನಸುಗಳು ಬಂದ್ಬಿಟ್ಟಿರ್ತವೆ. ಆದ್ದರಿಂದ ಈ ರೀತಿ ಮನುಷ್ಯನ ಸಹಜ ಗುಣ, ಯಾವಾಗಲೂ ಯಾವುದೋ ಒಂದು ಘಟನೆ ತಾತ್ಕಾಲಿಕವಾಗಿ ನಮಗೆ ಅದು ಹೆಚ್ಚನ್ಸುತ್ತೆ, ಬೃಹದಾಕಾರವಾಗಿರೋದು ಅನಿಸುತ್ತೆ. ಸಮಯ ಕಳೀತಾ ಕಳೀತಾ ಅಯ್ಯೋ ಇದು ಕಾಮನ್ ಅನಿಸುತ್ತೆ. ಇದು ಒಬ್ಬರು ಇಬ್ಬರು ಕತೆ ಅಲ್ಲ, ಸಾಕಷ್ಟು ಜನರು ಇದೇ ರೀತಿ ಮಾಡೋದು. ಜನಗಳ ಸ್ವಭಾವ ಏನು ಅಂತಂದರೆ, ಅವರೀಗ ಬೆಟ್ಟ ಹತ್ತಬೇಕು, ಬೆಟ್ಟ ಹತ್ತೋದಕ್ಕೆ ಮೆಟ್ಲು ಬೇಕು, ಮೆಟ್ಲಿಲ್ಲ ಅಂದರೆ ಹಗ್ಗ ಹಿಡ್ಕೊಂಡು ಹತ್ತಬೇಕು, ಹಗ್ಗ ಹಿಡ್ಕೊಂಡಿಲ್ಲ ಅಂದರೆ ಏಣಿ ಹಾಕ್ಕೊಂಡು ಹತ್ತಬೇಕು, ಯಾವುದೋ ಒಂದು ಬೇಕು. ಅಕಸ್ಮಾತ್ ಹಗ್ಗ ಸಿಗಲಿಲ್ಲ, ಏಣಿ ಸಿಗಲಿಲ್ಲ, ಮೆಟ್ಲು ಸಿಗಲಿಲ್ಲ, ಯಾರನ್ನೋ ಹುಡುಗರನ್ನ ಕುಂಡಿಸಿ ಅವ್ರನ್ನ ಭುಜದ ಮೇಲೆ ಕಾಲಿಟ್ಟು, ಏನೋ ತೊಡೆ ಮೇಲೋ ಹೆಗಲ ಮೇಲೋ ಹೊಟ್ಟೆ ಮೇಲೋ ಕಾಲಿಟ್ಟು ಮೇಲೆ ಹತ್ಕೊಂಡು ಹೋಗ್ಬೇಕಷ್ಟೆ. ಆ ಹತ್ತೋದಕ್ಕೆ ಯಾರ್ಯಾರು ನಿಮಗೆ ಈ ರೀತಿ ಸಹಾಯ ಮಾಡಿರ್ತೀರ, ಮಾಡಿದವರು ನಾಳೆ ಹೀಯಾಳಿಸ್ತಾ ಇದ್ದಾರೆ, ಅವಮಾನಿಸ್ತಾ ಇದ್ದಾರೆ ಅಂದರೆ ಅವರು ಕೇವಲ ನಿಮ್ಮನ್ನು ಮೆಟ್ಲುಗಳನ್ನಾಗಿ ಮಾಡಿಕೊಂಡ್ರು. ಮೆಟ್ಲು ಮಾಡಿಕೊಂಡು ನಿಮ್ಮ ತಲೆ ಮೇಲೆ ಕಾಲಿಟ್ಟು ಮೇಲತ್ತು ಕುಂತ್ಕೊಂಡಿದ್ದಾರೆ. ಈಗ ಆ ಮೆಟ್ಲು ಅವಶ್ಯಕತೆ ಇಲ್ಲ. ಯಾಕೆಂದರೆ ಈಗ ಅವರು ಬಹಳ ದೂರದಲ್ಲಿದ್ದಾರೆ. 10ನೇ ಮೆಟ್ಲಲ್ಲೋ, 20ನೇ ಮೆಟ್ಲಲ್ಲೋ, 30ನೇ ಮೆಟ್ಲಲ್ಲೋ ಇದ್ದಾರೆ. ಈಗ ಏನಕ್ಕೆ ಬೇಕು ಮೊದಲನೇ ಮೆಟ್ಲು ಅವಶ್ಯಕತೆ?
ಈ ರೀತಿ ಸಾಕಷ್ಟು ಕುಟುಂಬಗಳಲ್ಲಿ ನಡೀತವೆ, ಸ್ನೇಹವರ್ಗದಲ್ಲಿ ನಡೆಯುತ್ತೆ, ಸಹೋದ್ಯೋಗಿಗಳ ನಡುವೆ ನಡೆಯುತ್ತೆ, ಸಮಾಜದ ನಡುವೆ ನಡೆಯುತ್ತೆ, ಅಕ್ಕಪಕ್ಕದವ್ರ ಮನೆಯವ್ರ ನಡುವೆ ನಡೆಯುತ್ತೆ, ಬಂಧು ಬಳಗದವ್ರ ನಡುವೆ ನಡೆಯುತ್ತೆ. ಇದೆಲ್ಲವೂ ಸಹಜ ಕ್ರಿಯೆ. ಇದಕ್ಕೆ ಹೆಚ್ಚಿನ ಆದ್ಯತೆ ಮಾನ್ಯತೆಯನ್ನು ನೀಡಬೇಡಿ, ಜಾಸ್ತಿ ಕೊರಗೋದು ಮರಗೋದು ಮಾಡಬೇಡಿ. ಇದೆಲ್ಲವೂ ಕೂಡ ನಿಜವಾಗಲೂ ಸಹಜ ಸ್ಥಿತಿ. ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ಮನುಷ್ಯನಿಗೆ ನಾನು ಸಾಯೋವರೆಗೂ ಅವನಿಗೆ ಯಾವಾಗಲೂ ಸಹಾಯ ಮಾಡ್ತಾನೆ ಇರ್ತೀನಿ ಅಂತಂದರೆ ನೀವು ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಖಂಡಿತವಾಗ್ಲೂ ಸತ್ತೋಗ್ಬಿಡ್ತೀರ ನೀವು. ಆ ಕ್ಷಣಕ್ಕೆ ಮಾಡಿದ್ರ ಬಿಟ್ಬಿಡಿ, ಮರೆತು ಬಿಡಿ ಅಷ್ಟೇ. ಅದಾದಮೇಲೆ ನೀವು ಸಹಾಯ ನಿಮಗೆ ಕೇಳುವಂತಹ ಪರಿಸ್ಥಿತಿ ಬಂತು, ಹೋಗಿ ಕೇಳಿ. ಸಹಾಯ ಮಾಡಲಿಲ್ಲ ಅಂದರೆ ನೋ ಪ್ರಾಬ್ಲಮ್. ಒಂದು ಹಣ್ಣು ಬೇಕಷ್ಟೇ ನಿಮಗೆ, ಕಲ್ಲು ತಗೊಳ್ಳಿ, ಹೊಡೀರಿ, ಹಣ್ಣು ಬೀಳಬೇಕಷ್ಟೇ. ಕಲ್ಲಿಗೆ ಇಂಪಾರ್ಟೆಂಟ್ ಅಲ್ಲ. ಆ ಕಲ್ಲಲ್ಲಿ ಬೀಳಿಲ್ವ ಇನ್ನೊಂದು ಕಲ್ಲು ತಗೊಳ್ಳಿ, ಹೊಡೀರಿ. ಸಮಾಜದಲ್ಲಿ ಕಲ್ಲುಗಳಿಗೇನು ಕೊರತೆ ಇಲ್ಲ. ನಿಸರ್ಗದಲ್ಲಿ ಬೇಜಾನ್ ಕಲ್ಲುಗಳಿದೆ. ಯಾವುದೋ ಒಂದು ಕಲ್ಲು ತಗೊಂಡ ಹೊಡೆದ, ನಮಗೆ ಹಣ್ಣು ಬಿತ್ತಾ ಇಲ್ವಾ ಅಷ್ಟೇ ಇಂಪಾರ್ಟೆಂಟ್. ಆದ್ದರಿಂದ ಇದೆಲ್ಲವೂ ಕೂಡ ನೀವು ಎದುರುಗಡೆ ಇರುವಂತಹ ವ್ಯಕ್ತಿ, ಮಹಿಳೆ ಆಗಿರಬಹುದು, ಪುರುಷ ಆಗಿರಬಹುದು, ಹುಡುಗಿ ಅಥವಾ ಹುಡುಗ ಆಗಿರಬಹುದು, ಯಾರೇ ಆಗಿದ್ರೂ ಕೂಡ ನಿಮ್ಮ ಒಂದು ಸಹಾಯ, ನೀವು ನೀಡುವಂತಹ ಪರಿಹಾರ, ಮಾರ್ಗದರ್ಶನ, ಇದರಿಂದ ಅವ್ರಿಗೆ ಒಳ್ಳೆಯದಾದರೆ ಸಾಕು. ಅವರಿಂದ ಮತ್ತೆ ಪ್ರತಿಫಲವನ್ನು, ಅಪೇಕ್ಷೆಯನ್ನು ಪಡಬೇಡಿ. ಯಾಕೆಂದರೆ ನೀವು ಪುಣ್ಯ ಕಾರ್ಯ ಮಾಡಿದ್ದೀರಾ, ಒಳ್ಳೆ ಕೆಲಸ ಮಾಡಿದ್ದೀರಾ, ಇದರಿಂದ ನಿಮ್ಮ ಮಕ್ಕಳು ಮರಿ ಮಕ್ಕಳಿಗೆ ಅದ್ಭುತವಾದ ಆಶೀರ್ವಾದ ಸಿಗುತ್ತೆ. ದವಾಸೆ ಜಾದ ದುವಾ ಕಾಮ್ ಕರ್ತಾ ಅಂತಾರೆ. ಆದ್ದರಿಂದ ಔಷಧಿಗಳು ಕೆಲಸ ಮಾಡಲ್ಲ, ಆಶೀರ್ವಾದಗಳು ಕೆಲಸ ಮಾಡ್ತವೆ. ಈ ರೀತಿ ಮಾಡದಂತಹ ಆಶೀರ್ವಾದಗಳು ಅತ್ಯದ್ಭುತವಾಗಿ ನಿಮ್ಮ ಮಕ್ಕಳು, ಮರಿ ಮಕ್ಕಳು, 7 ತಲೆಮಾರವರೆಗೂ ನೀವು ಮಾಡಿರುವಂಥ ಪುಣ್ಯ ಅವ್ರನ್ನ ರಕ್ಷಣೆ ಮಾಡುತ್ತೆ ಒಂದು. ಎರಡನೇದು, ನೀವು ಸಹಾಯ ಮಾಡಿ ಅವರಿಗೆ ಮಾರ್ಗದರ್ಶನ ನೀಡಿ ಏನೇ ಮಾಡಿ ಅವ್ರು ಅದನ್ನು ಹೀಯಾಳಿಸ್ತಾ ಇದ್ದಾರೆ ಅಂತಂದರೆ ಡಬಲ್ ಬೋನಸ್ ಇದು. ಯಾಕೆ ಅಂದರೆ ಒಬ್ಬ ಮನುಷ್ಯ ಸ್ವಾರ್ಥಿ ಆಗ್ಬಿಟ್ಟಿದ್ದಾನೆ, ಅವನಿಗೆ ಪ್ರತ್ಯುಪಕಾರ ಏನು ಮಾಡಬೇಕು, ಉಪಕಾರಕ್ಕೆ ಪ್ರತ್ಯುಪಕಾರ ಅದನ್ನು ಮಾಡ್ತಾ ಇಲ್ಲ. ಅವನು ಉಪಕಾರ ಪಡ್ಕೊಂಡು ನಿಮ್ಮನ್ನು ಅವಮಾನಿಸ್ತಾವನೆ, ಹೀಯಾಳಿಸ್ತಾವನೆ, ನಿಮ್ಮ ಕಾಲೆಳಿತಾವನೆ, ನಿಮಗೆ ಕೊಡಬಾರ್ದ ಶಿಕ್ಷೆಗಳನ್ನು ಕೊಡ್ತಾವನೆ ಅಂತಂದರೆ ಖಂಡಿತವಾಗ್ಲೂ ಇದು ಬೋನಸ್ ಇದ್ದಂಗೆ. ಈ ಬೋನಸನ್ನು ನೀವು ಸ್ವೀಕರಿಸಿ. ಬೋನಸ್ ಅಂದರೆ ಈಗ ನಿಮಗೆ ದುಃಖ ಆಗಬಹುದು, ಮುಂದಕ್ಕಿದು ಬಡ್ಡಿ ಚಕ್ರ ಬಡ್ಡಿ ಸಮೇತವಾಗಿ ನಿಮಗೆ ಪುಣ್ಯಕರ್ಮದಲ್ಲಿ ಸೇರಿಕೊಳ್ತದೆ. ಯಾರ್ಯಾರೆಲ್ಲ ಈ ರೀತಿ ಮಾಡ್ತಾರೆ, ಬಹಳಷ್ಟು ಜನ ಖಂಡಿತವಾಗ್ಲಿದ್ದಾರೆ. ನನ್ನ 20 ವರ್ಷದ ಅನುಭವದಲ್ಲಿ ಅವರು ಬೆಳೆಯೋವರೆಗೂ ಮಾತ್ರ ನನ್ನನ್ನು ಉಪಯೋಗಿಸ್ಕೊಂಡ್ರು, ಬೆಳೆಯೋವರೆಗೂ ಮಾತ್ರ. ಬೆಳೆದಾದ ನಂತರ ಎಡಗಾಲಲ್ಲಿ ಜಾಡಿಸೋದ್ರು. ಕೆಲವರು ನಾನು ಮಲಗಿದ್ದಾಗ ಉಚ್ಚೆ ಉಯ್ದಂಥವರು ಸುಮಾರು ಜನ ಇದ್ದಾರೆ.
ನಾನು ಮಲಗಿದ್ದಾಗ ಅವರು ಬೆಳೆದ ನಂತರ ಹುಚ್ಚ ಇದ್ಬಿಟ್ಟು ಹೋಗಿರೋಂಥವ್ರು ಸುಮಾರು ಜನ ಇದ್ದಾರೆ. ಇದರಲ್ಲಿ ಸಾಕಷ್ಟು ಲೀಸ್ಟ್ಗಳಿಗೆ ಬರ್ತಾರೆ. ಇವರೆಲ್ಲ ಏನು ಅಂತಂದರೆ ಅವರನ್ನು ಶಪಿಸೋದ್ರಲ್ಲಿ ಅರ್ಥ ಇಲ್ಲ, ಅವರನ್ನು ಬೈಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಇದೆಲ್ಲವೂ ಖಂಡಿತವಾಗಲೂ ಭಗವಂತ ನೀಡುವಂತಹ ಒಂದು ವರ, ದಿವ್ಯ ಶಕ್ತಿ ಅಂದ್ಕೊಳ್ಳಿ. ನಿಮಗೆ ಮತ್ತಷ್ಟು ಬಲಿಷ್ಠತೆಗೊಳ್ಳೋದಕ್ಕೋಸ್ಕರ ಈ ರೀತಿ ನಡೀತಾ ಇರುತ್ತೆ. ಯಾರ್ಯಾರು ನಿಮ್ಮನ್ನೆಲ್ಲ ಉಪಯೋಗಿಸ್ಕೊಂಡು ಬೆಳೆದು ಆನಂತರ ನಿಮಗೆ ಅವಮಾನಿಸ್ತಾರೆ, ಇಂಥವ್ರನ್ನೆಲ್ಲ ನೀವು ಖಂಡಿತವಾಗ್ಲೂ ಬೈಯಕ್ಕೆ ಹೋಗಬೇಡಿ, ಇಂಥವ್ರಿಗೋಸ್ಕರ ದುಃಖ ಪಡೋಕ್ಕೆ ಹೋಗಬೇಡಿ, ನೋವು ಪಡೋಕ್ಕೆ ಹೋಗಬೇಡಿ. ಇವರೆಲ್ಲರೂ ಸ್ವಾರ್ಥಿಗಳು, ಪರಮ ಸ್ವಾರ್ಥಿಗಳು ಅಂತಾರೆ. ಬೆಳೆಯೋವರೆಗೂ ಒಂದು ರೀತಿ, ಬೆಳೆದಾದ ನಂತರ ಒಂದು ರೀತಿ, ಸಮಸ್ಯೆ ಇರೋವರೆಗೂ ಒಂದು ರೀತಿ, ಸಮಸ್ಯೆ ಮುಗಿದ ನಂತರ ಒಂದು ರೀತಿ. ಸಮಸ್ಯೆ ಮುಗಿಯೋವರೆಗೂ ಹಿಂಗೆ ಅಯ್ಯೋ ಗುರುಗಳೇ ಹಿಂಗೆ ಹಿಂಗೆಲ್ಲ ಬರ್ತಾರೆ, ನನ್ನನ್ನು ಕಾಪಾಡಿ, ನಾನೇ ನಿಮ್ಮ ದಣಿ ಬುದ್ಧಿ ಅಂತ ಬರ್ತಾರೆ. ಎಲ್ಲ ಸಮಸ್ಯೆಗಳು ಮುಗಿದ ನಂತರ ಹಿಂಗೆ ಕೈ ಇಟ್ಕೊಂಡು, ಹಾಂ ಮತ್ತೆ ಏನು ಸಮಾಚಾರ, ಚಿತ್ತ ಚೇತನ ಹೆಂಗಿದೆಯಪ್ಪ, ಹೆಂಡ್ತಿ ಮಕ್ಳು ಹೆಂಗಿದ್ದಾರೆ, ಹೆಂಗೆ ನಡೀತಾ ಇದೆ ಕೆಲಸ, ಬಾರಯ್ಯ ಕುಂತ್ಕೋ, ಏನು ಸಮಾಚಾರ, ಚೆನ್ನಾಗಿ ನಡೀತಾ ಇದೆಯಾ, ಏನು ಮಿಂಚ್ತಾ ಇದೆಯಾ ಟಿವಿಲಿ ಈ ನಡುವೆ ಭಾಳ ಮಿಂಚ್ತಾ ಇದೆಯಾ, ಆಮೇಲೆ ಹೆಂಡತಿ ಮಕ್ಳು ಹೆಂಗಿದ್ದಾರೆ? ಈಗ ನಾನು ಹ್ಞೂ ಬುದ್ಧಿ ಚೆನ್ನಾಗಿದ್ದಾರೆ ಬುದ್ಧಿ, ಭಾಳ ಚೆನ್ನಾಗಿದ್ದಾರೆ, ಅದ್ಭುತವಾಗಿದ್ದಾರೆ. ಯಾಕೆ ಅಂದರೆ ಇಂಥವ್ರ ಪಾಪ ನೀವು ಒಬ್ಬರನ್ನ ನೋಡಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರ ಒಂದೇ ಒಂದು ಅನುಭವದಿಂದ. ನನಗೆ ಈ ಥರ 108 ಅನುಭವಗಳಾಗಿದ್ದಾವೆ. ಬೆಳೆಯೋವರೆಗೂ ಒಂದು ಥರ, ಬೆಳೆದ ನಂತರ ಒಂದು ಥರ, ಸಮಸ್ಯೆಗಳು ಕಷ್ಟಗಳು ತೊಂದರೆಗಳು ಇರೋವರೆಗೂ ಒಂದು ಥರ, ಅದೆಲ್ಲ ಮುಗಿದ ನಂತರ ಮತ್ತೊಂದು ಥರ. ಈ ರೀತಿ ಮುಖವಾಡಗಳನ್ನು ಧರಿಸೋಂಥವ್ರನ್ನ ಸಾಕಷ್ಟು ಜನ ನೋಡಿದ್ದೀನಿ. ಪ್ರತಿಯೊಬ್ಬ ಮನುಷ್ಯನಿಗೆ ಈ ಒಂದು ಅನುಭವಗಳಾಗಲೇಬೇಕು. ಆದಾಗ ಮಾತ್ರ ಅವನು ಎಚ್ಚೆತ್ಕೊಳ್ತಾನೆ, ಆದಾಗ ಮಾತ್ರ ಇದನ್ನು ಜ್ಞಾನಾಮೃತ ಅಂತ ಕರಿತೀನಿ. ಯಾಕೆಂದರೆ ಈ ರೀತಿ ಆಗಬೇಕು, ಆಗ ಮಾತ್ರ ನೀವು ಜ್ಞಾನಾಮೃತವನ್ನು ಸೇವನೆ ಮಾಡೋದಕ್ಕೆ ಸಾಧ್ಯ, ಇಲ್ಲಾಂದ್ರೆ ಆಗೋದಿಲ್ಲ. ಅನುಭವಕ್ಕಿಂತ ದೊಡ್ಡ ಗುರು ಜಗತ್ತಲ್ಲಿ ಯಾರೂ ಇಲ್ಲ. ಒಂದು ಸಲ ನೀವು ಎದ್ದಾಗ ಯಾರ್ಯಾರೆಲ್ಲ ಇದ್ದರು, ನೀವು ಬೆಳೆದಾಗ, ನೀವು ಅಭಿವೃದ್ಧಿ ಸಮೃದ್ಧಿ ಹೊಂದಿದಾಗ, ಒಂದು ಸಲ ನೀವು ಕೆಳಗೆ ಬಿದ್ದಾಗ ಯಾರ್ಯಾರೆಲ್ಲ ನಿಮ್ಮನ್ನು ಯಾವ್ಯಾವ ರೀತಿ ನೋಡಿದ್ರು, ಯಾವ್ಯಾವ ರೀತಿ ಮಾತಾಡ್ಸಿದ್ರು, ಯಾವ್ಯಾವ ರೀತಿ ಅವಮಾನಿಸಿದ್ರು, ಯಾವ ರೀತಿ ಹೋಗಿದ್ರು, ಬರೀ ಎಂಜಲು ಹೋಗಿದ್ರ, ಎಲ್ಲಡಕ್ಕೆ ಹಾಕೊಂಡು ಹೋಗಿದ್ರ, ಆ ಸಮಯದಲ್ಲಿ ನಿಮ್ಮನ್ನು ಕಾಪಾಡ್ದಂಥವ್ರು ಯಾರು, ಯಾರೆಲ್ಲ ನಿಮಗೆ ಸಹಾಯ ಮಾಡಿದ್ರು, ಯಾರು ನಿಮಗೆ ಮಾರ್ಗದರ್ಶನ ನೀಡಿದ್ರು, ನಿಮ್ಮ ಕೈ ಹಿಡಿದು ಎತ್ತೋರು ಯಾರು, ಇದನ್ನು ನೋಡಿ. ಆದರೆ ಇವ್ರಿಗೆ ಈ ರೀತಿ ಅವಮಾನಗಳಾಗೋದು ಸಹಜ ಕ್ರಿಯೆ. ಆದ್ದರಿಂದ ಇಂಥವ್ರಿಗೆಲ್ಲ ನೀವು ಜಾಸ್ತಿ ಆದ್ಯತೆ ಮಾನ್ಯತೆ ಕೊಡೋವಂಥದ್ದಿಲ್ಲ. ಅವ್ರನ್ನ ಜೀವನದಲ್ಲಿ ನಿಮ್ಮ ಡಿಕ್ಷನರಿಯಿಂದ ಅಳಿಸ್ಬಿಡಿ. ಇವ್ರು ಯಾರ ಅವಶ್ಯಕತೆಯೇ ಇಲ್ಲ.
ಹಂಗಂತೇಳಿ ಅಳಿಸಿದ ತಕ್ಷಣ ಅವ್ರು ನೀವು ಜೀವನದಿಂದ ಖಾಲಿ ಆಗಲ್ಲ, ಮತ್ತೆ ಬರ್ತಾರೆ, ತಿರ್ಗಾ ಬಿದ್ದಾಗ ಬರ್ತಾರೆ. ಅಯ್ಯೋ ಗುರೂಜಿ ಹಿಂಗಾಗೋಯ್ತು ಗುರೂಜಿ, ತಪ್ಪು ಮಾಡಿಬಿಟ್ಟೆ ನಾನು, ಕ್ಷಮಿಸ್ಬಿಡಿ ನನ್ನನ್ನು, ಹಾಗೆ ಹೀಗೆ ಅಂತ ಹೇಳ್ಕೊಂಡು ಕೇಳ್ಕೊಂಡು ಸುಮಾರು ಜನ ಬರೋರು ಸಾಕಷ್ಟು ಜನ. ಕೇವಲ ನನ್ನ ಬಗ್ಗೆ ನಾನು ಹೇಳ್ಕೊಳ್ತಾ ಇದ್ದೀನಿ ಅಂತಲ್ಲ, ನಿಮಗೂ ಕೂಡ ಈ ರೀತಿ ಬಿದ್ದಾಗ ಹಿಂಗೆ ಹಿಡ್ಕೊಳ್ಳೋವಂಥವ್ರು, ಎದ್ದಾಗ ಮೀಸೆ ತಿರುಗುವಂಥವ್ರು, ಕೊಂಬು ಬೆಳೆಸ್ಕೊಂಡವರು, ಕೊಂಬಲ್ಲೇ ತಿವ್ಯಾಗಿ ಬಂದವರು, ಇವರೆಲ್ಲರ ಜೊತೆಗೆ ನೀವು ಮೌನವಾಗಿದ್ದಾಗ ಮತ್ತೆ ತಿರ್ಗಾ ಬಿದ್ದಾಗ ತಿರ್ಗಾ ಅದೇ ರೀತಿ ಬರ್ತಾರೆ. ತಿರ್ಗಾ ನೀವು ಹೆಲ್ಪ್ ಮಾಡಿ, ಸಹಾಯ ಮಾಡಿ, ತಿರ್ಗಾ ಮೀಸೆ ತಿರುಗ್ತಾರೆ, ತಿರ್ಗಾ ಕೊಂಬು ಬೆಳೆಸ್ಕೊಳ್ತಾರೆ, ಮತ್ತೆ ಕೊಂಬಲ್ಲಿ ದಿವ್ಯಕ್ಕೆ ಬರ್ತಾರೆ. ಇದೆಲ್ಲವೂ ಕೂಡ ನಡೆದೇ ನಡೀತದೆ. ಆದ್ದರಿಂದ ಇಂಥವ್ರನ್ನೆಲ್ಲ ಜೀವನದಲ್ಲಿ ಅತ್ಯದ್ಭುತವಾದ ಪಾಠ ನಿಮಗೆ. ಈ ಪಾಠವನ್ನು ಕಲಿತು ನೀವು ಜೀವನದಲ್ಲಿ ಮುಂದುವರಿಯೋದು ನೋಡಿ. ಒಂದು ಹೇಳ್ತೀನಿ, ಹಿರಿಯರು ಹೇಳೋದನ್ನು ಕೇಳಿ. ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದಂತೆ, ಅಥವಾ ಎಡಗೈಯಲ್ಲಿ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದಂತೆ. ಅದೇ ರೀತಿ ಇಂಥವ್ರನ್ನೆಲ್ಲ ನೀವು ಸಹಾಯ ಮಾಡ್ತಾಯಿರಿ. ಇದು ನಿಮಗೆ, ನಿಮ್ಮ ಜೀವನಕ್ಕೆ, ನಿಮ್ಮ ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು ಎಲ್ಲ 7 ತಲೆಮಾರವರೆಗೂ ಅತ್ಯದ್ಭುತವಾಗಿ ಕಾಯುತ್ತೆ. ಇಂಥವರೆಲ್ಲ ಇರೋದ್ರಿಂದನೇ ಮಳೆ ಬೆಳೆ ಎಲ್ಲವೂ ಕೂಡ ನಡೀತಾ ಇರೋದು. ಇಂಥವರೆಲ್ಲ ಇಲ್ಲ ಅಂದರೆ ಖಂಡಿತವಾಗಲೂ ಸ್ವರ್ಗ ಆಗ್ಬಿಡ್ತದೆ ಭೂಮಿ. ಸ್ವರ್ಗ ಆದಾಗ ನಮಗೆ ಕಷ್ಟಗಳು ಗೊತ್ತಾಗಲ್ಲ, ಸಮಸ್ಯೆಗಳು ಗೊತ್ತಾಗಲ್ಲ, ತೊಂದರೆಗಳು ಗೊತ್ತಾಗಲ್ಲ, ಅಡೆತಡೆ ಕುಂದುಕೊರತೆ ಏನು ಅಂತ ಗೊತ್ತಾಗೋದಿಲ್ಲ. ಇದೆಲ್ಲ ಇರಬೇಕು. ಇಂಥವ್ರು ಇರೋದ್ರಿಂದನೇ ಪ್ರಪಂಚ ನಡೀತಾ ಇರೋದು. ಖಂಡಿತವಾಗಲೂ ಇಂಥವ್ರಿಗೆ ಹೆಚ್ಚಿನ ಆದ್ಯತೆ ಮಾನ್ಯತೆಯನ್ನು ಕೊಡಬೇಡಿ. ಕೆಲವರು ಒಂದು ಸಲ ನೋಡ್ತಾರೆ, ಇನ್ನೊಂದು ಸಲ ಲೈಫಲ್ಲಿ ಈ ಥರ ಚಾನ್ಸ್ಗಳನ್ನ ಅವಕಾಶ ಕೊಡೋದಿಲ್ಲ. ಮತ್ತು ಕೆಲವರು ಒಂದು ಸಲ ಎರಡು ಸಲ ನೋಡ್ತಾರೆ, ಮೂರನೇ ಸಲ ಅವಕಾಶ ಕೊಡಲ್ಲ. ಮತ್ತು ಕೆಲವರು ಒಂದು ಸಲ ಎರಡು ಸಲ ಮೂರು ಸಲನೂ ನೋಡ್ತಾರೆ, ನಾಲ್ಕನೇ ಸಲ ನೋಡಲ್ಲ. ಆದರೆ ಕೆಲವರು ಎಷ್ಟೇ ಸಲ ಬಂದು ಅವಮಾನ ಮಾಡಲಿ, ಎಷ್ಟೇ ಅವರು ನಿಮಗೆ ಗೋಳಿಕೊಳ್ಳಿ, ನಿಮ್ಮ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡಲಿ, ಏನೇ ಮಾಡಿದ್ರು ಕೂಡ ಮತ್ತೆ ಮತ್ತೆ ಅವರು ಸಹಾಯ ಮಾಡೋದು ಅವ್ರ ಗುಣ. ಯಾಕೆ ಅಂತಂದರೆ ಈ ಚೇಳು ಋಷಿ ಕತೆ ಕೇಳಿದಿರಲ್ಲ, ಋಷಿ ಸಂಧ್ಯಾವಂದನೆ ಮಾಡ್ತಾ ಇರ್ತಾನೆ. ಮಾಡಬೇಕಾದ್ರೆ ಚೇಳು ಬಂದು ಕಚ್ಚಿಬಿಡ್ತದೆ ಈ ರೀತಿ. ಕಚ್ಚಿದಾಗ ಆ ಅಂತ ಅಂದ್ಬಿಟ್ಟು ಬಿಟ್ಬಿಡ್ತಾನೆ. ಅಯ್ಯೋ ಕೊಚ್ಕೊಂಡು ಹೋಗ್ಬಿಡುತ್ತಲ್ಲ ಅಂದ್ಬಿಟ್ಟು ಅದನ್ನು ಹಿಡಿದು ದಡಕಾಕ್ತಾನೆ. ಮತ್ತೆ ಕಚ್ತದೆ, ತಿರ್ಗಾ ಬಿಟ್ಬಿಡ್ತಾನೆ, ತಿರ್ಗಾ ಎತ್ಕೋತಾನೆ, ತಿರ್ಗಾ ಹಾಕ್ತಾನೆ, ತಿರ್ಗಾ ಎತ್ಕೋತಾನೆ. ಮೇಲ್ಗಡೆ ಇರೋ ಗುರುಗಳು, ಏನಯ್ಯ ಅದು ಕಚ್ತಾನೆ ಇದೆ, ನೀನು ಮತ್ತೆ ಹಾಕ್ತಾನೆ ಇರ್ತೀಯ, ಬಿಟ್ಬಿಡು ಹೋಗಲಿ, ಅದು ಹೋದ್ರೆ ಸತ್ರ ಸಾಯ್ಲಿ ಅಂತ. ಇಲ್ಲ ಸ್ವಾಮಿ, ನಿಮ್ಗೆ ಅರ್ಥ ಆಗಲಿಲ್ಲ, ಆ ಚೇಳು ಸ್ವಭಾವ ಕಚ್ಚೋದು, ನನ್ನ ಸ್ವಭಾವ ಉಳಿಸೋದು. ಆದ್ದರಿಂದ ನಾನು ಕಚ್ತಾ ಇದ್ದೀನಿ ಅಂತ ಅದಕ್ಕೆ ಗೊತ್ತಿಲ್ಲ, ನಾನು ಉಳಿಸ್ತಾ ಇದ್ದೀನಿ ಅಂತ ನನಗೆ ಗೊತ್ತಿರೋದ್ರಿಂದ ನಾನು ಕಚ್ಚೋ ಅಂಥ ಕೆಲಸ ಮಾಡಲ್ಲ, ಅದನ್ನು ಉಳಿಸ್ತಾ ಇದ್ದೀನಿ ಅಂತ ಮೇಲ್ ಬಿಡ್ತಾನೆ. ಅದೇ ರೀತಿ ನಿಮಗೂ ನೀವು ಏನಾದರೂ ಋಷಿ ಆಗಬೇಕು, ಜ್ಞಾನಿ ಆಗಬೇಕು ಅಂತಂದರೆ ಈ ರೀತಿ ಕಚ್ಚಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಆದರೆ ಎಲ್ಲ ಇದೇ ರೀತಿ ಇರ್ತಾರೆ ಅಂತ ಹೇಳ್ಬಿಡಿ. ಒಬ್ಬೊಬ್ಬರು ಅವ್ರು ಕಚ್ಚಿದ್ರೆ ಸಾಕು, ಅದನ್ನು ತಗೊಂಡು ಕಲ್ಲು ತಗೊಂಡು ಜಜ್ಜಿ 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 ಚಟ್ನಿ ಮಾಡಾಕ್ಬಿಡ್ತಾರೆ.
ಕೆಲವರು ಇದ್ದಾರೆ ಚಟ್ನಿ ಮಾಡೋವಂಥವ್ರು ಇದ್ದಾರೆ, ಕಚ್ಚಿಸ್ಕೊಳ್ಳೋವಂಥವ್ರು ಇದ್ದಾರೆ. ಯಾರ್ಯಾರ ಮನಸ್ಥಿತಿಗಳು ಹೇಗೆ ಹೇಗಿದೆಯೋ ಗೊತ್ತಿಲ್ಲ. ಸಾಕಷ್ಟು ಜನ ಇಲ್ಲಿ ಬರುವಂಥವ್ರು ಸುಮಾರು ಜನ ಈ ರೀತಿ 100ರಲ್ಲಿ 10 ಭಾಗ ಅಥವಾ 15 ಭಾಗ ಈ ಥರದವ್ರು ಇದ್ದೇ ಇರ್ತಾರೆ. ಸಮಸ್ಯೆಗಳು ತೀರೋವರೆಗೂ ಒಂದೇ ಥರ, ಸಮಸ್ಯೆ ತೀರದ ನಂತರ ಮತ್ತೊಂದು ಮುಖವಾಡ ಕಾಣಿಸುತ್ತೆ. ಯಾಕೆಂದರೆ ಈಗ ಚಿಗುರ್ಕೊಂಬಿಟ್ಟಿರ್ತಾರೆ. ಕಾಯಿಲೆಯಲ್ಲಿ ಅನುಭವಿಸ್ಬೇಕಾದ್ರೆ ನನಗೆ ಹಂಗೆ ಹಿಂಗೆ, ಅಯ್ಯೋ ನಾನು ಬದುಕು ಏನು ಪ್ರಯೋಜನ, ನಾನು ಸತ್ತೋಗ್ಬಿಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ದ. ಈಗ ಹುಷಾರಾಗ್ಬಿಟ್ಟ. ಈಗ ಆ ರೀತಿ ಎಲ್ಲ ಇಲ್ಲ, ನನಗೇನೋ ಅವಾಗ ಕಾಯಿಲೆ ಇರಲಿ, ಕಾಯಿಲೆ ಇದ್ದಾಗ ಹಂಗೆ ಅನ್ನಿಸ್ತಾ ಇತ್ತು, ಇವಾಗ ಅದೆಲ್ಲ ನಿಜನಾ? ಖಂಡಿತವಾಗ್ಲಿಲ್ಲಪ್ಪ, ಅದೆಲ್ಲ ಸುಳ್ಳು. ಅವಾಗೇನೋ ಒಂದು ಮಾತು ಹಂಗೆ ಆಡಿದ್ದೆ, ಹಂಗಾಗಿ ಅದನ್ನೇ ನಿಜ ಅಂತ ತಿಳ್ಕೊಂಬಿಟ್ಟಿದ್ಯಲ್ಲೋ ನೀನು. ಗುರೂಜಿಯಾಗಿ ನಿನಗೆ ಜ್ಞಾನ ಬೇಡನೋ ನಿನಗೆ? ಅವನು ನನ್ನನ್ನು ಏಕವಚನದಲ್ಲಿ ಮಾಡಿಸ್ತಾರೆ, ಜ್ಞಾನ ಬೇಡನೋ ನಿನಗೆ? ಲೇ, ಆ ಏನೋ 108 ವಿದ್ಯೆಗಳು ಕಲ್ತಿದ್ದೀನಿ ಅಂತೀಯ, ಅಷ್ಟು ತಲೆ ಬೇಡ ನಿನಗೆ. ಆಗ ಹುಷಾರಿರಲಿಲ್ಲ, ಏನೋ ಬಾಯಿ ಮಾತಿಗೆ ಹೇಳಿದ್ದೆ ಚಟ ತೀರಿಸ್ಕೊಳ್ಳೋದಕ್ಕೋಸ್ಕರ. ಜ್ವರ ಬಂದರೆ ಕೆಲವರು ಉಪ್ಪಿನಕಾಯಿ ನೆಕ್ತಾರೆ, ಆ ಥರ ನಾನು ನಿನ್ನನ್ನು ನೆಕ್ಕಿದ್ದೆ, ಹಂಗಂತೇಳಿ ಅದನ್ನೇ ನಿಜ ಅಂತ ತಿಳ್ಕೊಂಬಿಟ್ಟಿದ್ಯಾ? ಹೋಗಿ ಹೋಗಿ ರೈಟ್ ಹೇಳು, ಇನ್ನೊಂದು ಸಲ ಇಲ್ಲೆಲ್ಲ ಬರಬೇಡ ನೀನು ಅಂತ. ಈ ರೀತಿಯಾಗಿ ಮತ್ತೊಮ್ಮೆ ತಿರ್ಗಾ ಹುಷಾರಿಲ್ದಿದ್ದಾಗ ಮಲ್ಕೊಂಡಾಗ, ಅಯ್ಯೋ ಗುರುಜಿ ನನ್ನನ್ನು ಕ್ಷಮಿಸ್ಬಿಡಿ, ನಾನು ಈ ರೀತಿ ಅಂದೆ ಆ ರೀತಿ ಅಂದೆ, ದಯಮಾಡಿ ನನ್ನ ಕ್ಷಮಿಸ್ಬಿಡಿ, ಈ ರೀತಿಯೆಲ್ಲ ನನಗೆ ನೀವು ಕೈ ಬಿಡಬೇಡಿ, ನಡುನೀರಲ್ಲಿ ಕೈ ಬಿಡಬೇಡಿ, ಹೇಗಾದರೂ ಮಾಡಿ ನನ್ನನ್ನು ಕಾಪಾಡಿ, ನಾನು ಇನ್ನೊಂದು 10 ವರ್ಷನೋ 15 ವರ್ಷನೋ ಬದುಕಿರ್ತೀನಿ, ನಿಮ್ಮ ಕೃಪೆ ನನ್ನ ಮೇಲಿದ್ದರೆ ಖಂಡಿತವಾಗ್ಲೂ ಆಗುತ್ತೆ ಅಂಥೇಳಿ ಕೃಪೆ ಬೆಳೆಸ್ಕೊಂಡ್ರು. ಆಯ್ತಪ್ಪ, ಇನ್ನೊಂದು ಸಲನೂ ನೋಡೋಣ ಕಣಯ್ಯ. ಮತ್ತೆ ತಿರ್ಗಾ 15 ದಿವಸ ಆದಮೇಲೆ ಸರೋದ, ತಿರ್ಗಾ ಅದೇ ಗೋಳೆ ಚೇಳು ಕಚ್ಚೋ ರೀತಿ, ಏನಯ್ಯ ಚೆನ್ನಾಗಿದೆಯಾ, ಹೇಗೆ ನಡೀತಾ ಇದೆ ನಿನ್ನ ದಿನಚರಿ, ನಿನ್ನ ಬಿಸ್ನೆಸ್ಸು, ವ್ಯಾಪಾರ ವ್ಯವಹಾರ ಎಲ್ಲ ಹೇಗೆ ನಡೀತಾ ಇದೆ? ಹ್ಞೂ ಸೂಪರ್, ಮತ್ತೆ ಬಾ ಈ ಕಡೆ, ಬರಲೇ ಇಲ್ಲ. ಸರಿ ಸ್ವಾಮಿ, ನೀವು ನನ್ನನ್ನು ನೋಡೋಕ್ಕೆ ಬರಬೇಕಾ, ನಾನು ನಿಮ್ಮನ್ನು ನೋಡೋಕ್ಕೆ ಬರಬೇಕಾ? ಯಾವೆಲ್ಲ ಇದ್ದಿದೆ ಬಾರಯ್ಯ, ನಾನೇನು ನಿನಗೆ ಕಸ್ಟಮರಲ್ಲ, ನೀನೇನು ನನಗೆ ದೇವ್ರ ಸಮಾನನೂ ಅಲ್ಲ, ಸುಮ್ಮನೆ ಏನೋ ಸಮಯ ಸಂದರ್ಭ ಬಂದಾಗ ಹಿಂಗೆ ಆಗ್ತದೆ, ಬಾ ಬಂದು ಹೋಗು, ಭೇಟಿ ಮಾಡು, ನಿನಗೊಂದಷ್ಟು ಗುರುದಕ್ಷಿಣೆ ಕೊಡ್ತೀನಿ. ಗುರು ಅಲ್ಲ ಅಂತ ನೀನೇ ಹೇಳ್ಬಿಟ್ಟು ಗುರುದಕ್ಷಿಣೆ ಕೊಡ್ತೀನಿ ಅಂತ ಇದೆಯಲ್ಲ ಯಾ, ಸುಮ್ಮನೆ ಬಾಯಿ ಮಾತುಗಂಗೆ ಬಾ ಗುರು ಪರವಾಗಿಲ್ಲ ಅಂತಂದು ಕೊನೆಗೆ ಮೂರನೇ ಸಲ ಹೋಗೇ ಬಿಟ್ಟ ಪುಣ್ಯಾತ್ಮ. ಬರೋದು 2 ದಿವಸ ಲೇಟ್ ಆಯಿತು ನಾನು ಅವನ ಹತ್ರ ಹೋಗೋದಕ್ಕೆ. ಆದರೆ ಖಂಡಿತವಾಗ್ಲೂ ಸ್ನೇಹಿತರೆ, ಮನುಷ್ಯನಿಗೆ ನಿಯತ್ತಿಲ್ಲ. ಆದ್ದರಿಂದ ಎಷ್ಟೋ ಜನ ಮನುಷ್ಯನಿಗೆ ಸಹಾಯ ಮಾಡೋದಕ್ಕೆ ಹೋಗೋದಿಲ್ಲ, ಪ್ರಾಣಿ ಪಕ್ಷಿಗಳಿಗೆ ಸಹಾಯ ಮಾಡ್ತಾರೆ. ನಾಯಿಗಳನ್ನ, ಬೀದಿಲಿರೋ ನಾಯಿಗಳನ್ನು, ಕಾಲು ಮುರ್ಕೊಂಡಿರೋವು, ಕಿವಿ ಮುರ್ಕೊಂಡಿರೋ, ಆಕ್ಸಿಡೆಂಟ್ ಆಗಿರೋ ನಾಯಿಗಳನ್ನು ತಂದು ಸಾಕ್ತಾರೆ. ಎಷ್ಟು ಪ್ರೀತಿ ಕೊಡುತ್ತೆ ನಿಮಗೆ ಅಂದರೆ, ನಿಸ್ವಾರ್ಥವಾದ ಪ್ರೀತಿ ಜಗತ್ತಲ್ಲಿ ಎಲ್ಲಿದೆ ಅಂತಂದರೆ ನಿಜವಾಗ್ಲೂ ಪ್ರಾಣಿ ಪಕ್ಷಿಗಳ ಹತ್ರ ಇದೆ. ಅವು ನಮಗೆ ತೊಂದರೆ ಮಾಡೋದಿಲ್ಲ.
ಗೋಶಾಲೆಗಳಲ್ಲಿ ನೋಡಿ, ಕೆಲವೊಂದು ಆಕ್ಸಿಡೆಂಟ್ ಆಗಿರೋದನ್ನು, ಕಾಯಿಲೆ ಬಿದ್ದಿರೋದನ್ನ ತಗೊಂಡು ಬಂದು ಪಾಪ ಅದಕ್ಕೆ ಆರೈಕೆ ಮಾಡಿ 6 ತಿಂಗಳು 1 ವರ್ಷ ಅದನ್ನು ಸಹಜ ಸ್ಥಿತಿಗೆ ತಂದು ಕೊಡ್ತಾರೆ. ಎಷ್ಟು ಪುಣ್ಯದ ಕೆಲಸ ಇದು ಅಂತಂದರೆ ಅದ್ಭುತವಾದಂಥ ಒನ್ ವೇ ಇದು. ಅವಕ್ಕೆ ಮೋಸ ಅನ್ನೋದು ಗೊತ್ತಿಲ್ಲ. ಸೊ ಪ್ರಾಮಾಣಿಕತೆ, ಸತ್ಯ, ಇದು ಎರಡು ಬಿಟ್ಟು, ಇದ್ರ ಜೊತೆಗೆ ಪ್ರೀತಿ, ಮೂರು ಬಿಟ್ಟು ಬೇರೆ ಯಾವುದಕ್ಕೋಸ್ಕರ ನಾವು ಬದುಕಲ್ಲ. ಅಷ್ಟು ಪ್ರೀತಿಸ್ತವೆ ನಿಮ್ಮನ್ನು. ಆದ್ದರಿಂದ ಕೆಲವ್ರು ಏನು ಮಾಡ್ತಾರೆ, ಸೊ ಮನುಷ್ಯರನ್ನ ಸಹಾಯ ಮಾಡೋದು ಬಿಟ್ಬಿಟ್ಟು ಅವ್ರ ಸಂಪರ್ಕದಲ್ಲಿ ಸಂಪೂರ್ಣವಾಗಿ ಕಡಿತಗೊಳಿಸಿ ಒಂದು ಲಿಮಿಟೆಡ್ ಬೆರಳೆಣಿಕೆಯಷ್ಟು ಜನಗಳ ಒಂದು ಸಂಪರ್ಕದಲ್ಲಿ ಮಾತ್ರ ಇರ್ತಾರೆ. ಜನಗಳಲ್ಲ, ವ್ಯಕ್ತಿಗಳ ಸಂಪರ್ಕದಲ್ಲಿ. ಇನ್ನು ಮಿಕ್ಕಿದ್ದೆಲ್ಲ ತನ್ನ ಇಡೀ ಜೀವನವನ್ನು ಪ್ರಾಣಿ ಪಕ್ಷಿಗಳಿಗೆ ಸಮರ್ಪಣೆ ಮಾಡಿಬಿಟ್ಟಿರ್ತಾರೆ. ಬೆಸ್ಟ್ ಕೆಲಸ ಅದು. ಇದಕ್ಕಿಂತ ಇನ್ನೂ ಅದ್ಭುತವಾದಂಥದ್ದು ಏನೂ ಇಲ್ಲ ಜಗತ್ತಲ್ಲಿ. ಸ್ನೇಹಿತರೆ, ದಯಮಾಡಿ ಇಂಥವರೆಲ್ಲ ಸಹಜವಾಗಿ ನಿಮ್ಮ ಸುತ್ತಮುತ್ತ ನಿಮ್ಮ ಒಡನಾಟದಲ್ಲಿ ನಿಮ್ಗೆ ಅನುಭವಗಳಾಗೇ ಆಗಿರ್ತವೆ. ಇವ್ರನ್ನೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಂಬೇಡಿ, ಆದ್ಯತೆ ಮಾನ್ಯತೆ ಕೊಡಬೇಡಿ, ಇವ್ರಿಗೋಸ್ಕರ ದುಃಖಿಸ್ಬೇಡಿ. ಇಂಥವರೆಲ್ಲ ಅವರ ಅಂತ್ಯಕಾಲದಲ್ಲಿ, ಸಾವಿನ ಅಂತ್ಯದಲ್ಲಿ ಹೇಗೆ ಸತ್ರು ಅನ್ನೋದು ಬಹಳ ಮುಖ್ಯವಾಗುತ್ತೆ. ಅದನ್ನು ಕಾದು ನೋಡಿ. ಇವಾಗಲ್ಲ, ಈಗಲ್ಲ, ನೀವು ಈಗ ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಎಲ್ಲದಕ್ಕೂ ಕೂಡ ನಿಸರ್ಗನೇ ಉತ್ತರ ಕೊಡುತ್ತೆ. ಕಾಲಾಯ ತಸ್ಮೈ ನಮಃ ಅಂತಾರೆ. ಇಂಥವ್ರನ್ನೆಲ್ಲ ನಾವು ಹೊಲಸು ಮಾತುಗಳನ್ನಾಡಿ ಬಾಯಿ ಕೆಡಿಸ್ಕೊಳ್ಬಾರ್ದು, ಬಾಯನ್ನು ಹೊಲಸು ಮಾಡ್ಕೊಳ್ಬಾರ್ದು. ಸಮಯ ಬಂದಾಗ ಅವ್ರಿಗೆ ಏನು ಎತ್ತ ಅನ್ನೋದು ಗೊತ್ತಾಗುತ್ತೆ. ಅದು ಯಾವಾಗ ಅಂದರೆ ಅವರು ಬದುಕಿರೋಷ್ಟು ದಿವಸ, ಅದಾದ ನಂತರ ಅಂತಿಮದಲ್ಲಿ, ಸಾವಿನ ಅಂತ್ಯದಲ್ಲಿ ಇವರೆಲ್ಲ ಹೇಗೆ ಸತ್ರು ಅನ್ನೋದು ಗೊತ್ತಾಗುತ್ತೆ. ಅದನ್ನು ನೀವು ಕಾದು ನೋಡಬೇಕಷ್ಟೇ ಹೊರತು ಇದಕ್ಕೆ ಬೇರೆ ಯಾವುದೇ ರೀತಿ ರಿಸಲ್ಟ್ಗಳನ್ನು ನೀವು ಎಕ್ಸ್ಪೆಕ್ಟ್ ಮಾಡಬೇಡಿ. ಇನ್ನೂ ಹೆಚ್ಚಾಗಿ ನಿಮಗೆ ದುಃಖ ಆಗಿದೆ, ಅದನ್ನು ನಾನು ಹೊರಗಾಕಕ್ಕಾಗ್ತಾ ಇಲ್ಲ, ಅದರಿಂದ ಬಹಳ ನೋವಾಗ್ತಾ ಇದೆ ಅಂತಂದರೆ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಸಮಸ್ಯೆಗೆ ಮೂಲವನ್ನು ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವೂ ಸಹ ಸಿಗುತ್ತೆ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆ ಇರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.